ನಮ್ಮ ಕನುಷಿದು ಮೊದಲನೇ ಬೋಣಿ ಆಗೋಯ್ತು. ಅವಳು ಜ್ಯೂಸ್ ಬೇಕಿತ್ತಂತೆ, ಅವಳು ತೆಗ್ಸ್ಕೊಂಡಿದ್ದಾಯ್ತು. ಹೋಗ್ತೀವಾ ಇಲ್ಲ ವಾಪಸ್ ಬರ್ತೀವಾ ಗೊತ್ತಿಲ್ಲ, ನೋಡೋಣ ಏನಾಗುತ್ತೆ ಅನ್ನೋದನ್ನ.
ಸಾಧನೆ ಮಾಡಿದೀವಿ ಅನ್ನೋ ರೇಂಜ್ ಫೀಲ್ ಇತ್ತು ನಮಗೆಲ್ಲ ನಿಜಕ್ಕೂ. ನಮ್ಗೆ ಹೋಗೋದಕ್ಕೆ ಬ ಅದಕ್ಕೋಸ್ಕರ ಫೋಟೋ ಎಲ್ಲ ಒಂದು ತಗೊಂಡು ನಾವು ಸ್ಟೇಟಸ್ ಹಾಕೊಳ್ಳೋಣ ಅಂತ ಫೋಟೋ ತಗೊಳ್ತಾ ಇದ್ವಿ. ಇನ್ನು ಅದು ಗ್ರೀನ್ ಲೈನ್ ಇರೋ ಅಂಥ ಮೆಟ್ರೋದಲ್ಲಿ, ಅಂದರೆ ಬನಶಂಕರಿಲಿ ಹತ್ತಿ ಬಂದಿದ್ದು ಮಹಾಲಕ್ಷ್ಮಿ. ನನಗೂ ಯಾವ ಸೈಡಲ್ಲಿ ಹೋಗಬೇಕು ಅಂತ ನನಗೆ ಕರೆಕ್ಟಾಗಿ ಗೊತ್ತಾಗ್ತಾ ಇರಲಿಲ್ಲ ಅಲ್ಲಿ. ಅದಕ್ಕೋಸ್ಕರ ಹಿಂಗೂ ಹುಡುಕಿ ಜಾಸ್ತಿ ದಡ್ರಾಗೋದು ಬೇಡ ಅಂತ ತುಂಬ ಜನನ ಯಾರನ್ನೂ ಕೇಳೋದಕ್ಕೆ ಹೋಗಲಿಲ್ಲ, ನಾವೇ ಹುಡುಕಿ. ಇನ್ನು ಟೈಲ್ಸ್ ಎಲ್ಲ ತುಂಬ ಬಿಸಿ ಇತ್ತು, ಆದ್ರೂ ಕಾಲಿಟ್ಟಾಗ ಅಷ್ಟೇ ಬೆಚ್ಚಗಾಗ್ತಿತ್ತು. ಅದಾದ ನಂತರ ಆ ಬಿಸಿ ಇರೋವಂಥದ್ದು. ಅವಳು ನಾನು ವೀಡಿಯೋ ಮಾಡ್ತೀನಿ ನಾನು ವೀಡಿಯೋ ಮಾಡ್ತೀನಿ ಅಂತ ಹಠ ಮಾಡಿ ವೀಡಿಯೋ ಮಾಡಿರೋದು. ಸ್ವಲ್ಪ
ಗೋಬಿ ಮತ್ತೆ ಪನ್ನೀರ್ ಪಫ್ ಅಂತ ಏನೋ ತಗೊಂಡೆ ನಾನು, ಖಾರವಾಗಿರೋ ತಗೊಂಡೆ.
ನಾವು ಹೊರಗಡೆ ಎಲ್ಲಾದರೂ ಹೋಗೋಣ ಬಾ ಅಂದರೆ ಬಿಸಿಲು ಮಮ್ಮಿ ಆಗಲ್ಲ ಮಮ್ಮಿ ಅಂತಲೇ ನೆಪ ಹೇಳ್ತಾ ಇದ್ಲು. ಬಟ್
ಅಂತೂ ಇಂತೂ ದೇವಸ್ಥಾನಕ್ಕಂತೂ ಬಂದಿದ್ದಾಯ್ತು. ಬರಲ್ಲ ಅನ್ಕೊಂಡ್ಬಿಟ್ಟಿದ್ವಿ, ಮೆಟ್ರೋದಲ್ಲಿ ಹೇಗೆ ಹೋಗೋದು ಅಂತ ಗೊತ್ತಿರ್ಲಿಲ್ಲ.
ಬರ್ತಿತ್ತು. ನಮಗೆ ಶಾಕ್ ಆಯಿತು, ಇಷ್ಟಿಷ್ಟು ಬೇಗ ನಾವೇನಾದರೂ ಬಸ್ಸಲ್ಲಿ ಬರ್ತೀವಿ ಅಂದಿದ್ರೆ ಒಂದು ದಿನ ಪೂರ್ತಿ ಇಸ್ಕಾನ್ ಟೆಂಪಲ್ ಎತ್ಕೊತಿದ್ವಿ. ಸಾನುಗೆ ಹುಷಾರು ಸಾನು, ಬಿಟ್ಬಿಟ್ರೆ ರೋಡ್ ಗೋಡ್ ಹೋಗ್ಬಿಡುತ್ತೆ, ಗಾಡಿಗಳಿದೆ ಅಂತ ಹೇಳಿ.
ಫ್ರೆಂಡ್ಸ್, ಇವಾಗ ತಾನೇ ಬಂದ್ವಿ. ಬಿಸಿಬೇಳೆ ಬಾತ್ ಸೂಪರ್ ಐತೆ, ರೆಸಿಪಿ ಶೇರ್ ಮಾಡ್ಕೊಂಡು. ನಾವು ನಾವೇ ಇವತ್ತು ಗಂಡಸರು ಬೇಡ ಅಂತ ಹೇಳ್ಬಿಟ್ಟು ಸ್ವತಃ ನಾವೇ ಓಡಾಡ್ತಾ ಇದೀವಿ. ನೀನು ಈ ನೆಕ್ಸ್ಟ್ ಹೋಗ್ಬೇಕು ಅನ್ಕೊಂಡಿರೋದು ಅಲ್ಲಿ, ನೆಕ್ಸ್ಟು ಇದು ಇಲ್ಲಾಂದ್ರೆ ಬೇರೆ ಇನ್ನೊಂದು, ಇದು ಮುಗಿಸ್ಕೊಂಡಾದ್ರೂ ಅಲ್ಲಿ ಹೋಗ್ಬೇಕು.
ಕೂಡ ಅಲಂಕಾರ ನೋಡಿ ನಿಜಕ್ಕೂ ಮೈಯೇ ಮರ್ತ್ಬಿಟ್ವಿ ಅಂತ ಅನಿಸ್ತಿತ್ತು ನಮಗಲ್ಲಿ.
ಅಲ್ಲೆಲ್ಲ.
ನಮ್ಗೆ ಕಾಲ್ ಮಾಡಿ ಅವಾಗ ನಂಗೆ ತಿಳಿಸ್ಕೊ.
Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಎಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂದರೆ ಮೆಟ್ರೋ ಸ್ಟೇಷನು. ಅದು ಯಾರ ಜೊತೆ ನೋಡಿ.
ಹಾಯ್ ಫ್ರೆಂಡ್ಸ್,
ನಾವೆಲ್ಲ ಸೇರ್ಕೊಂಡು ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡು ಬಂದಿದ್ದೀವಿ. ಮಕ್ಳಿಗೂ ರಜೆ ಇದೆ, ಮಧುಗೂ ದೇವಸ್ಥಾನ ನೋಡಬೇಕು ಅನ್ಸ್ತಂತೆ, ಅದಕ್ಕೋಸ್ಕರ ಎಲ್ಲರೂ ಬಂದಿದ್ದೀವಿ. ಬಾ ಈ ಕಡೆ ಸ್ವಲ್ಪ ನೀರಡಿಗೆ ಮಧು. ಇನ್ನು ಇವತ್ತು ನಾವು ಹೋಗ್ತಾ ಇರೋದು ಮೆಟ್ರೋದಲ್ಲಿ ಹೋಗ್ತಾ ಇದೀವಿ. ಹೆಂಗಿರುತ್ತೆ ಎಕ್ಸ್ಪೀರಿಯನ್ಸ್ ಅನ್ನೋದು ಗೊತ್ತಿಲ್ಲ. ನಮ್ಮ ಕನುಷಿದು ಮೊದಲನೇ ಬೋಣಿ ಆಗೋಯ್ತು. ಅವಳು ಜ್ಯೂಸ್ ಬೇಕಿತ್ತಂತೆ, ಅವಳು ತೆಗ್ಸ್ಕೊಂಡಿದ್ದಾಯ್ತು. ಇನ್ನು ಎಲ್ಲರೂ ಇವಾಗ ಹೊರಡ್ತಾ ಇದೀವಿ ಮೆಟ್ರೋದಲ್ಲಿ. ನಾನು ಫಸ್ಟು, ಮಧುನು ಫಸ್ಟು ಹೋಗ್ತಾ ಇರೋದು.
ನಾನು ಫಸ್ಟೇ, ನಾನು ಯಾವತ್ತು ಹೋಗಿಲ್ಲ.
ಎಲ್ಲರೂ ಇಲ್ಲಿರೋರೆಲ್ಲ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಹೋಗ್ತೀವಾ ಇಲ್ಲ ವಾಪಸ್ ಬರ್ತೀವಾ ಗೊತ್ತಿಲ್ಲ, ನೋಡೋಣ ಏನಾಗುತ್ತೆ ಅನ್ನೋದನ್ನ ಹೋಗ್ತಾ ಶೇರ್ ಮಾಡ್ಕೊಂತೀವಿ, ಬನ್ನಿ.
ಇನ್ನು ಬೆಳಗ್ಗೆ ಬರುವಾಗ ಅರ್ಜೆಂಟಲ್ಲಿ ಬಂದೆ, ಅದಕ್ಕೋಸ್ಕರ ತಲೆನೂ ಕೂಡ ಕರೆಕ್ಟಾಗಿ ಬಾಚೋದಕ್ಕೆ ಟೈಮ್ ಆಗಿರಲಿಲ್ಲ ನನಗೆ. ಇನ್ನು ಅದಾದಮೇಲೆ ಕಾಯಿನು ಕೂಡ ತೊಗೊಂಡು ನಾವು ಕೂಡ ಮೆಟ್ರೋದಲ್ಲಿ ಹತ್ತು ಕೂತ್ಕೊಂಡ್ವಿ. ಫುಲ್ ಖುಷಿ ಆಗೋಯ್ತು, ಏನೋ ಸಾಧನೆ ಮಾಡಿದ್ದೀವಿ ಅನ್ನೋ ರೇಂಜ್ ಫೀಲ್ ಇತ್ತು ನಮಗೆಲ್ಲ ನಿಜಕ್ಕೂ. ನಮ್ಗೆ ಹೋಗೋದಕ್ಕೆ ಬರುತ್ತಾ, ಹೆಂಗಿರುತ್ತೋ ಏನೋ ಅಂತ ಯೋಚನೆ ಮಾಡ್ಕೊಂಡು ಭಯದಲ್ಲಿ ಬಂದಿದ್ದು. ನಿನ್ನೆ ಹೋಗೋದಕ್ಕೂ ಮುಂಚೆ ಈ ಥರ ಮೆಟ್ರೋದಲ್ಲಿ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡ್ಮೇಲೆ ಒಂದಷ್ಟು ವೀಡಿಯೋಸ್ ನೋಡಿದ್ದೆ. ಎಲ್ಲ ಹತ್ತಬೇಕು, ಎಲ್ಲಿ ಇಳಿಬೇಕು, ಏನು ಮಾಡಬೇಕು ಎತ್ತು ಅಂತ ಎರಡು ದಿವಸದಿಂದ ಪ್ಲ್ಯಾನ್ ಮಾಡಿದ್ದೇ ಮಾಡಿದ್ದು ಅದ್ರ ಬಗ್ಗೆ. ಹಂಗೆ ಮಾಡ್ಕೊಂಡು ಹೋದ್ವಿ. ಅಂತೂ ಇಂತೂ ಮೆಟ್ರೋದಲ್ಲಿ ಹತ್ತು ಕೂತ್ಕೊಂಡ್ಮೇಲೆ ಹಬ್ಬ ಅಂತ ಸಮಾಧಾನ ಆಯಿತು ಒಂದಷ್ಟು. ಇನ್ನು ಬಂದು ಖುಷಿ ಹೊಸ್ತಲ್ವಾ, ಏನೋ ಒಂದು ರೀತಿ ನಮಗೆ ಫುಲ್ ಸಾಧನೆ ಮಾಡಿದ ಫೀಲಿಂಗ್ ಇತ್ತಲ್ಲ, ಅದಕ್ಕೋಸ್ಕರ ಫೋಟೋ ಎಲ್ಲ ಒಂದು ತಗೊಂಡು ನಾವು ಸ್ಟೇಟಸ್ ಹಾಕೊಳ್ಳೋಣ ಅಂತ ಫೋಟೋ ತೊಗೊಳ್ತಾ ಇದ್ವಿ. ಇನ್ನು ಜಾಗನೂ ಅಷ್ಟಿರಲಿಲ್ಲ, ಸಾನು ಸ್ವಲ್ಪ ದೂರದಲ್ಲಿ ಕೂತಿದ್ಲು. ಇನ್ನು ಹಾಗೆ ಬರ್ತಾ ಬರ್ತಾ ಸೀಟ್ಗಳು ಖಾಲಿ ಆಗ್ತಾ ಬಂದ್ವು. ಆವಾಗ ಸಾನು ಬಂದು ನಮ್ಮ ಪಕ್ಕ ಕೂತ್ಕೊಂಡ್ಲು. ಬೇಗ ಹೋಗ್ತು ಅಂತ ಅನಿಸ್ತು ನನಗೆ, ಆರಾಮಾಗಿ ಜರ್ನಿ ಮಾಡ್ಬೋದಪ್ಪ ಮೆಟ್ರೋದಲ್ಲಾದರೆ ಅಂತ ಅನಿಸ್ತು. ಅಷ್ಟು ಇಷ್ಟು ಬಿಸಿಲಲ್ಲಿ ಒಳಗಡೆ ತಣ್ಣಗೆ ಕೂತ್ ಬಂದಿದ್ದು ಸಿಕ್ಕಾಪಟ್ಟೆ ಖುಷಿ ಅನಿಸ್ತಾಯಿತ್ತು. ಇನ್ನು ಆದಷ್ಟು ಬೇಗ ನಮ್ಮ ಸ್ಟಾಪು ಕೂಡ ಬಂತು. ಇನ್ನು ನಾವು ಬಂದಿದ್ದಂಥದ್ದು ಗ್ರೀನ್ ಲೈನ್ ಇರೋ ಅಂಥ ಮೆಟ್ರೋದಲ್ಲಿ, ಅಂದರೆ ಬನಶಂಕರಿಲಿ ಹತ್ತಿ ಬಂದಿದ್ದು ಮಹಾಲಕ್ಷ್ಮಿ ಅನ್ನೋ ಸ್ಟಾಪಲ್ಲಿ ಇಳ್ಕೊಂಡ್ವಿ ನಾವು. ಇನ್ನು ಪರ್ಪಲ್ ಲೈನ್ ಅಂದರೆ ಕೆಂಗೇರಿ ಇಲ್ಲ ಬೈಯಪ್ಪನಹಳ್ಳಿ ಸೈಡಿಂದ ಬರೋರಾದರೆ ಮೆಜೆಸ್ಟಿಕಲ್ಲಿ ಇಳ್ಕೊಂಡು ಮತ್ತೆ ನಾವು ಬೇ ಗ್ರೀನ್ ಲೈನಲ್ಲಿ ಏನಿರುತ್ತೆ ಮೆಟ್ರೋ ಅದನ್ನು ಕ್ಯಾಚ್ ಮಾಡಬೇಕಾಗುತ್ತೆ. ಇನ್ನು ಅಲ್ಲಿಂದ ಇಳಿದ ತಕ್ಷಣ ಆಟೋ ಸಿಕ್ತು. ಅಂದರೆ ಹಂಡ್ರೆಡ್ ರುಪೀಸ್ ಅಂತ ಹೇಳಿದರು ಆಟೋದಲ್ಲಿ, ಅಂದರೆ ಮೇಲ್ಗಡೆನೇ ಕರ್ಕೊಂಡೋಗಿ ಬಿಡ್ತೀವಿ ಅಂತ ಹೇಳಿದರು. ಅದಕ್ಕೋಸ್ಕರ ನಾವು ಆಟೋದಲ್ಲೇ ಬಂದ್ವಿ. ಅಂದರೆ ನನಗೂ ಯಾವ ಸೈಡಲ್ಲಿ ಹೋಗಬೇಕು ಅಂತ ನನಗೆ ಕರೆಕ್ಟಾಗಿ ಗೊತ್ತಾಗ್ತಾ ಇರಲಿಲ್ಲ ಅಲ್ಲಿ, ಅದಕ್ಕೋಸ್ಕರ ಬೇಡ ಅಂತ ಹೇಳಿ ನಾವು ಕೂಡ ಆಟೋಲೇ ಹೋಗೋಣ ಅಂತ ಬಂದ್ವಿ. ನಿಜಕ್ಕೂ ಮೆಟ್ರೋದಲ್ಲಿ ಬಂದಿದ್ದು ಫಸ್ಟ್ ಎಕ್ಸ್ಪೀರಿಯನ್ಸ್, ನಿಜಕ್ಕೂ ಸಿಕ್ಕಾಪಟ್ಟೆ ಚೆನ್ನಾಗೈತೆ ಅನಿಸ್ತು ನನಗೆ ಬಸ್ಸಲ್ಲಿ ಓಡಾಡಿದ್ದಕ್ಕಿಂತ. ಎಷ್ಟು ಬೇಗ ಬರ್ಬೋದು ಅನಿಸ್ತು, ಎಷ್ಟು ಬೇಗ ಬರ್ಬೋದು ಅಂತ ಗೊತ್ತಿದ್ದಿದ್ರೆ ಬೇಕಾದಷ್ಟು ಸುತ್ತಿದ್ವೇನೋ ನಾವು, ಅಂದರೆ ಬಸ್ಸಲ್ಲಿ ಓಡಾಡಬೇಕಲ್ಲ ಅನ್ನೋ ಬೇಜಾರಿಗೆ ಎಲ್ಲೂ ಹೋಗ್ತಾ ಇರಲಿಲ್ಲ ಅಂತ ಅನಿಸ್ತು. ಇನ್ನು ಅಲ್ಲಿ ಇಳ್ಕೊಂಡು ಆಟೋ ಹತ್ತಿ ಇಲ್ಲೇ ಬಂದ್ವಿ. ಅವ್ರು ತಂದು ಬಿಟ್ಟು ಇಲ್ಲ ಅಲ್ಲಿ ಚಪ್ಪಲಿ ಬಿಟ್ಟು ಹೋಗಿ ಅಂತ ಹೇಳಿದ್ರು, ಬಟ್ ಎಲ್ಲಿ ಹೋಗಬೇಕು ಅಂತ ನಮಗೆ ಗೊತ್ತಾಗ್ದೇ ಸಿಕ್ಕ ಸಿಕ್ಕಿದ ಜಾಗ ಎಲ್ಲ ಅದನ್ನು ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಹಂಗೂ ಹಿಂಗೂ ಹುಡುಕಿ ಜಾಸ್ತಿ ದಡ್ರಾಗೋದು ಬೇಡ ಅಂತ ತುಂಬ ಜನನ ಯಾರನ್ನೂ ಕೇಳೋದಕ್ಕೆ ಹೋಗಲಿಲ್ಲ, ನಾವೇ ಹುಡ್ಕೋಣ ಅಂತ ಹುಡ್ಕೋಕೆ ಹೋದ್ವಿ ಒಂದಷ್ಟೊತ್ತು. ಅದಾದಮೇಲೆ ಹಾಗೂ ಹಿಂಗೂ ಎಂಟ್ರೆನ್ಸ್ ಸಿಕ್ತು ನಮಗೂ ಕೂಡ. ಅದಾದಮೇಲೆ ನಾವು ಕೂಡ ದರ್ಶನದ ಕಡೆ ಹೋದ್ವಿ. ಇನ್ನು ದೇವಸ್ಥಾನದೊಳಗೆ ಹೋಗ್ತಿದ್ದಾಗ ಏನೇ ಟೆನ್ಷನು ಏನೇ ಭಯ ಇಟ್ಕೊಂಡು ಹೋಗಿದ್ರು ಕೂಡ ಹೇಗಾಗುತ್ತೋ ಏನೋ ಅಂತ ಟೆನ್ಷನ್ ಇತ್ತಲ್ಲ, ಅದೆಲ್ಲ ದೇವಸ್ಥಾನದೊಳಗೆ ಕಾಲಿಟ್ಟು ಹರೇ ಕೃಷ್ಣ ಹರೇ ರಾಮ ಜಪಾನ ಕೇಳಿದ ತಕ್ಷಣ ನಿಜಕ್ಕೂ ಎಲ್ಲ ಕೂಡ ಹೋಗಿ ಮನಸ್ಸಿಗೆ ಸಮಾಧಾನ ಅನಿಸ್ತಾ ಇರುತ್ತೆ. ಇನ್ನು ಒಳಗೆ ಹೋದ್ವಿ. ಒಳಗೆ ಹೋಗ್ತಿದ್ದಾಗೆ ನಾರ್ಮಲಾಗಿ ಕಾರ್ಡನ್ನ ಕೊಡ್ತಾರೆ ಒಂದು ಹರೇ ಕೃಷ್ಣ ಹರೇ ರಾಮ ಇರೋ ಅಂಥದ್ದನ್ನು, ಅದನ್ನು ಹೇಳ್ಕೊಂಡು ಇಲ್ಲಿ ಟೈಲ್ಸ್ಗಳನ್ನ ಏನು ಹಾಕಿದ್ದಾರೆ ಅದ್ರ ಮೇಲೆ ಒಂದೊಂದೇ ಹೆಜ್ಜೆನ ಇಡ್ತಾ ಹೋಗೋ ಅಂಥದ್ದು, ಅದನ್ನು ಹೇಳ್ಕೊಂಡು ನಾವು ಕೂಡ ಮುಂದೆ ಹೋದ್ವಿ. ಅಂದರೆ ಬೇಕಿರೋ ಅಂಥವ್ರು ಹೇಳ್ಬೋದು, ನೂರ ಎಂಟು ಬಾರಿ ಹೇಳ್ಕೊಂಡು ಒಂದೊಂದೇ ಹೆಜ್ಜೆನ ಇಡೋದು. ಇದು ನೂರ ಎಂಟು ಟೈಲ್ಸ್ಗಳನ್ನ ಹಾಕಿರ್ತಾರೆ, ಲೆಕ್ಕ ಎಲ್ಲೂ ಕೂಡ ತಪ್ಪಾಗೋದಿಲ್ಲ. ಹೇಳಿ ಒನ್ ಟೈಮ್ ಮುಗಿದ ತಕ್ಷಣ ಒಂದು ಸ್ಟೆಪ್ನ ನಾವು ಮುಂದೆ ಹಾಕೋ ಅಂಥದ್ದು ಈ ರೀತಿ ಇತ್ತು. ಇನ್ನು ನಾವು ಕೂಡ ಎಲ್ಲರೂ ಹೇಳಿ ಹೊರಡೋಣ ಇದನ್ನು ಅಂತ ಹೇಳಿ ಹೋಗ್ತಿದ್ವಿ. ಅಂದರೆ ಬೇಡದೇ ಇರೋರು ಬೇರೆ ಹೋಗೋದಕ್ಕೆ ಜಾಗ ಇದೆ, ಬಟ್ ಆದರೆ ಕೃಷ್ಣನ ಜಪ ಮಾಡ್ದೇನೆ ಕೃಷ್ಣನ ದೇವಸ್ಥಾನದಲ್ಲಿ ಹೋಗೋದು ಹೇಗೆ, ಇದನ್ನೆಲ್ಲ ಮಾಡಲೇಬೇಕಲ್ವ, ಅದಕ್ಕೋಸ್ಕರ ಮನ್ಸಿಗೆ ಸಮಾಧಾನ ಅಂತ ಹೇಳಿ ಇದನ್ನು ಮಾಡಿದ್ವಿ. ಇನ್ನು ಟೈಲ್ಸ್ ಎಲ್ಲ ತುಂಬ ಬಿಸಿ ಇತ್ತು, ಆದ್ರೂ ಕಾಲಿಟ್ಟಾಗ ಅಷ್ಟೇ ಬೆಚ್ಚಗಾಗ್ತಿತ್ತು. ಅದಾದ ನಂತರ ಆ ಬಿಸಿನೂ ಕೂಡ ಮರೆತು ಹೋಗ್ತಿತ್ತು. ಇನ್ನು ಅದಾದಮೇಲೆ ನೂರ ಎಂಟು ಬಾರಿನೂ ಕೂಡ ಹೇಳಿ ಮುಗಿಸಿ ಹೊರಟ್ವಿ. ಇನ್ನು ಅಲ್ಲಿ ಯಾವುದೇ ವೀಡಿಯೋನೂ ಕೂಡ ಮಾಡೋ ಹಾಗಿರಲಿಲ್ಲ.
ನಿಜಕ್ಕೂ ನಾವೇ ತಪ್ಪು ಮಾಡ್ತೀವಿ ಅನಿಸುತ್ತೆ. ವೀಡಿಯೋ ಮಾಡೋದಕ್ಕೆಲ್ಲ ಪರ್ಮಿಷನ್ ಕೊಟ್ಟರೆ ಫೋಟೋ ವೀಡಿಯೋಸ್ ಅಂತಲೇ ನಾವು ಕಾಲನ ತಳ್ಳಿಬಿಟ್ಟು ಬೇರೆಯವ್ರಿಗೂ ದರ್ಶನ ಮಾಡೋದಕ್ಕೆ ಆ ಟೈಮ್ ಕೊಡಲ್ಲ ಅಂತ ಹೇಳಿಬಿಟ್ಟೇನೋ ಫೋಟೋ ವೀಡಿಯೋಸ್ ಮಾಡೋ ಪರ್ಮಿಷನ್ ಇರಲಿಲ್ಲ. ಇನ್ನು ದೇವಸ್ಥಾನನೂ ಕೂಡ ರಿನೋವೇಟ್ ಮಾಡ್ತಾಯಿದ್ರು. ಇನ್ನು ನಾವು ಫಸ್ಟಿಗೆ ನರಸಿಂಹಸ್ವಾಮಿ ಸಿಕ್ತು, ಹಾಗೆ ವೆಂಕಟರಮಣ ಸ್ವಾಮಿ ಸಿಕ್ತು. ಅದೆರಡನ್ನೂ ಕೂಡ ನೋಡಿ ಮತ್ತೆ ಮೇಲ್ಗಡೆ ಕೃಷ್ಣನ್ ನೋಡೋಣ ಅಂತ ಹೊರಡ್ತಾ ಇದ್ವಿ. ಇನ್ನು ಕನುಷಿದು ವೀಡಿಯೋ ಮಾಡಿರೋ ಅಂಥದ್ದು, ಅವಳು ನಾನು ವೀಡಿಯೋ ಮಾಡ್ತೀನಿ ನಾನು ವೀಡಿಯೋ ಮಾಡ್ತೀನಿ ಅಂತ ಹಠ ಮಾಡಿ ವೀಡಿಯೋ ಮಾಡಿರೋದು. ಸ್ವಲ್ಪ ಝೂಮಲ್ಲಿ ಮಾಡಿದ್ಲು, ಬಟ್ ಅವಳು ಖುಷಿಗೋಸ್ಕರ ಇದನ್ನು ಕೂಡ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ. ನಿಮಗೆ ಡಿಸ್ಟರ್ಬ್ ಆಗಿಲ್ಲ ಅಂತ ಅನ್ಕೊತೀನಿ. ಇನ್ನು ಅದಾದಮೇಲೆ ಮೇಲ್ಗಡೆ ಕೃಷ್ಣನ್ ನೋಡೋಣ ಅಂತ ಹೇಳಿ ಹೋದ್ವಿ. ಇನ್ನು ಅಲ್ಲೂ ಕೂಡ ವೀಡಿಯೋ ಮಾಡೋ ಹಾಗಿರಲಿಲ್ಲ. ಇನ್ನು ದರ್ಶನ ಮುಗಿಸ್ಕೊಂಡು ಬಂದು ಎಲ್ಲರೂ ಏನಾದರೂ ತಿನ್ನೋಣ ಅಂತ ಅನಿಸ್ತು, ಮಕ್ಳಿಗೆ ಕೊಡಿಸೋದು. ಹಾಗೆ ಮಧುನೂ ಕೂಡ ಹೊಸದಾಗಿ ಬಂದಿದ್ದಾಳಲ್ವ, ಅವಳಿಗೂ ಕೂಡ ಹೊಸದಾಗಿರುತ್ತೆ ತಿನ್ನೋದಕ್ಕೆ ಅಂತ ಹೇಳಿ ಕೊಡಿಸೋಣ ಅಂತ ಬಂದೆ.
ಇದು ಯಾವುದೋ ಇದು ಗೋಬಿ ಮತ್ತು ಪನ್ನೀರ್ ಪಫ್ ಅಂತ ಏನೋ ತಗೊಂಡೆ. ನಾನು ಖಾರವಾಗಿರೋದು ತಗೊಂಡೆ, ಅವರೆಲ್ಲ ಸ್ವೀಟ್ ತಗೊಂಡ್ರು.
ತಿನ್ಸು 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 ತಿನ್ಸು.
ಇರು ತಿನ್ನಿಸ್ತೀನಿ.
ಸಾನುನ ಹೊರಗಡೆ ಎಲ್ಲಾದರೂ ಹೋಗೋಣ ಬಾ ಅಂದರೆ ಬಿಸಿಲು ಮಮ್ಮಿ ಆಗಲ್ಲ ಮಮ್ಮಿ ಅಂತಲೇ ನೆಪ ಹೇಳ್ತಾಯಿದ್ಲು. ಬಟ್ ಇಸ್ಕಾನ್ ಟೆಂಪಲ್ ಅಂತಿದ್ದಾಗೆ ಅವಳು ಖುಷಿಯಿಂದ ಒಪ್ಕೊಂಡ್ಲು. ಅಂದರೆ ಅವಳಿಗೆ ಕೃಷ್ಣ ದೇವರು ಅಂದರೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾಳೆ ಸಾನು, ಅದಕ್ಕೋಸ್ಕರ ಅವಳು ಖುಷಿಯಿಂದ ಬಂದಳು. ಇನ್ನು ಪ್ರಸಾದ ಎಲ್ಲರೂ ಕೂಡ ತಿಂದು ನೀರು ಕುಡಿಯೋಣ ಅಂತ ಹೋದ್ವಿ. ಬಿಸಿಲಿದ್ದಿದ್ರಿಂದ ತೀರಾ ದಾಹ ಆಗ್ತಿತ್ತು. ಪ್ರಸಾದನೂ ಕೂಡ, ಪ್ರಸಾದ ಅಂದರೆ ಗೊತ್ತಲ್ಲ, ತುಂಬ ಟೇಸ್ಟಾಗಿರುತ್ತೆ. ಎಲ್ಲರೂ ಕೂಡ ತಿಂದ್ವಿ. ಅದಾದಮೇಲೆ ಗೊತ್ತಾಯಿತು ನಮಗೆ ಆ ಪ್ರಸಾದ ತಿಂದಮೇಲೆ ಊಟನೂ ಕೂಡ ಇದೆ ಇಲ್ಲಿ ಪೂರ್ತಿಯಾಗಿ, ಅಂದರೆ ಮೀಲ್ಸು ಕೂಡ ಇದೆ ಅಂತ ಹೇಳಿ ಗೊತ್ತಾಯಿತು. ಬಟ್ ಆದರೆ ತಿಂದಿರೋದ್ರಿಂದ ಸಾಕು ಅನಿಸ್ತು, ಅದಕ್ಕೋಸ್ಕರ ಬೇಡ ಅಂತ ಹೇಳಿ ಐಸ್ ಕ್ರೀಮ್ ತೊಗೊಂಡು ತಿಂದು ಹೋಗೋಣ ಅಂತೇಳಿ ಐಸ್ ಕ್ರೀಮ್ ತೊಗೊಳ್ತಾ ಇದ್ವಿ. ತುಂಬ ಜನ ಊಟದ ಲೈನಲ್ಲಿ ವೆಯ್ಟ್ ಮಾಡ್ತಾಯಿದ್ರು, ಜನನೂ ಕೂಡ ಜಾಸ್ತಿನೇ ಇದ್ದರು.
ಪ್ರಕಾರ ಅವ್ರು ಮಾಡ್ಬೇಕು. ಬಾ ಇಲ್ಲಿ ಚೀಸ್ ಇಬ್ರದ್ದು ಸೇರಿಸಿ. ಹ್ಮ್ ಅಂತೂ ಇಂತೂ ದೇವಸ್ಥಾನಕ್ಕಂತೂ ಬಂದಿದ್ದಾಯ್ತು. ಹಾ, ಬರಲ್ಲ ಅನ್ಕೊಂಡ್ಬಿಟ್ಟಿದ್ವಿ, ಮೆಟ್ರೋದಲ್ಲಿ ಹೇಗೆ ಹೋಗೋದು ಅಂತ ಗೊತ್ತಿರ್ಲಿಲ್ಲ. ಬಟ್ ಆದ್ರೆ ಬಂದ್ವಿ. ಬಂದು ದೇವಸ್ಥಾನದ ದರ್ಶನನು ಮುಗಿಸ್ಕೊಂಡ್ವಿ. ಇನ್ನು ಇವಾಗ ಹೊರಡೋದು. ಪ್ರಸಾದನು ತಿಂದಿದ್ದಾಯ್ತು, ದೇವಸ್ಥಾನನು ದರ್ಶನ ತುಂಬಾ ಚೆನ್ನಾಗಾಯ್ತು. ಅಲಂಕಾರ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗ್ ಮಾಡಿದ್ರು. ಆ ನಾವ್ ಬಂದಿದೀವಿ ಅಂತ ಸ್ಪೆಷಲ್ ಆಗಿ ಮಾಡಿದ್ರು ಅಂತ ಅನ್ಸ್ತಿತ್ತು ನನಗೇನೋ.
ಫ್ರೆಂಡ್ಸ್ ನೋಡಿ ಇದನ್ನ.
ಇನ್ನು ಅಲ್ಲಿಂದ ವಾಕೇಬಲ್ ಡಿಸ್ಟೆನ್ಸಲ್ಲೇ ಮಹಾಲಕ್ಷ್ಮಿದು ಅದು ಮೆಟ್ರೋ ಸ್ಟೇಷನ್ ಇರೋದು, ಅದಕ್ಕೋಸ್ಕರ ಬಂದ್ವಿ. ಮತ್ತೆ ಟಿಕೆಟ್ ತೊಗೊಂಡು ಹತ್ತಿದ್ವಿ. ಫಸ್ಟು ಟೈಮ್ ಎಕ್ಸ್ಪೀರಿಯನ್ಸ್ ನಿಜಕ್ಕೂ ಮೆಟ್ರೋದಲ್ಲಿ ಓಡಾಡಿದ್ದು ಸಿಕ್ಕಾಪಟ್ಟೆ ಖುಷಿ ಅನಿಸ್ತು. ನೋಡ್ತಾ ಇರೋರಿಗೆ ಬೇ ಅನ್ಸ್ಬೋದು ಏನು ಭಾರಿ ಎಕ್ಸ್ಪೀರಿಯನ್ಸ್ ಅದು ದೊಡ್ಡದಾಗಿ ಅಂತ. ಇಷ್ಟು ವರ್ಷ ಆದಮೇಲೆ ಹೋದ್ವಿ ಅಲ್ವಾ, ನಮಗೇನೋ ಒಂಥರ ಖುಷಿನೇ ಇತ್ತು ಅದು. ಇಷ್ಟು ವರ್ಷದಿಂದ ಒನ್ ಟೈಮು ಕೂಡ ಟ್ರಾವೆಲ್ ಮಾಡಿರಲಿಲ್ಲ. ಇನ್ನೂ ರಶ್ಶು ತುಂಬ ಇತ್ತು ಇವಾಗ ಮೆಟ್ರೋ ಹತ್ತಿದಾಗ, ಅದಕ್ಕೋಸ್ಕರ ಹಾಗೆ ಡೋರ್ ಅಕ್ಕಪಕ್ಕದಲ್ಲೇ ನಿಂತಿದ್ವಿ. ಒಂದಷ್ಟು ಸ್ಟಾಪ್ ಮುಗಿದ್ಮೇಲೆ ಸೀಟ್ಗಳು ಸಿಕ್ತು. ನಿಜಕ್ಕೂ ಐದೈದು ನಿಮಿಷ ಹತ್ತು ಹತ್ತು ನಿಮಿಷಕ್ಕೆಲ್ಲ ಒಂದು ಸ್ಟಾಪ್ ಬರ್ತಿತ್ತು. ನಮಗೆ ಶಾಕ್ ಆಯಿತು, ಇಷ್ಟಿಷ್ಟು ಬೇಗ ನಾವೇನಾದರೂ ಬಸ್ಸಲ್ಲಿ ಬರ್ತೀವಿ ಅಂದಿದ್ರೆ ಒಂದು ದಿನ ಪೂರ್ತಿ ಇಸ್ಕಾನ್ ಟೆಂಪಲ್ ಒಂದನ್ನೇ ನೋಡಿ ಹೋಗ್ತಿದ್ವೇನೋ ನಾವು ಅಂತ ಹೇಳಿ ಹಾಗೆ ಮಾತಾಡ್ಕೊತಾ ಇದ್ವಿ. ಇನ್ನು ನಮ್ಮ ಸ್ಟಾಪು ಕೂಡ ಆದಷ್ಟು ಬೇಗ ಸಿಕ್ತು. ಇನ್ನು ಬೇಗ ಬಂದ್ವಿ ನಾವು ಕೂಡ. ಇನ್ನು ಬಂದು ಬಸ್ ಸ್ಟಾಪಲ್ಲಿ ಬಸ್ಗೆ ಅಂತ ವೆಯ್ಟ್ ಮಾಡ್ತಾ ನಿಂತಿದ್ವಿ. ಆ ಟೈಮಲ್ಲಿ ಈ ಪಪ್ಪಿ ಸಿಕ್ತು ನಮಗೆ. ಅಂದರೆ ಅದನ್ನು ಒಂದು ಬ್ಯಾಸ್ಕೆಟಲ್ಲಿ ಹಾಕ್ಕೊಂಡು ಇಟ್ಕೊಂಡಿದ್ರು ಅವರು. ಇನ್ನು ಅದನ್ನು ಓಪನ್ ಮಾಡ್ಕೊಂಡು ಹೊರಗೆ ಬರ್ತಿತ್ತು. ಅವಾಗ ಕನುಷಿ ನೋಡಿಬಿಟ್ಟು ಮಮ್ಮಿ ಪಪ್ಪಿ ಪಪ್ಪಿ ಅಂತ ಹೇಳಿ ಓಡೋದ್ಲು. ಅವಳಿಗೆ ನಿಜಕ್ಕೂ ಡಾಗು ಕ್ಯಾಟ್ ಇದೆಲ್ಲ ಆಲ್ಮೋಸ್ಟ್ ಎಲ್ಲ ಥರದ ಪ್ರಾಣಿಗಳು, ಮೇಕೆ ಕುರಿ ಏನು ಸಿಕ್ಕಿದ್ರು ಬಿಡಲ್ಲ, ಎಲ್ಲಾದ್ರ ಜೊತೆನೂ ಆಡ್ತಿರ್ತಾಳೆ. ಅಷ್ಟು ಇಷ್ಟ ಕನುಷಿಗೆ, ಅದಕ್ಕೋಸ್ಕರ ಓಡೋದ್ಲು. ಸರಿ ಆಯಿತು ಎತ್ಕೊಳ್ಳ ಅಂತ ಕೇಳಿಬಿಟ್ಟು ಅವರನ್ನು ಎತ್ಕೊಂಡು ಮುದ್ದಾಡ್ತಿದ್ದೆ. ನನಗೂ ಅಷ್ಟೇ ಇಷ್ಟ ಆಗುತ್ತೆ ಡಾಗು ಕ್ಯಾಟ್ ಎಲ್ಲ. ಅದನ್ನು ಕೂಡ ಎಲ್ಲರೂ ಎತ್ಕೊತಿದ್ವಿ. ಸಾನುಗೆ ಹುಷಾರು ಸಾನು, ಬಿಟ್ಬಿಟ್ರೆ ರೋಡ್ಗೆ ಓಡೋಗ್ಬಿಡುತ್ತೆ, ಗಾಡಿಗಳಿದೆ ಅಂತ ಹೇಳಿಬಿಟ್ಟು ಅವಳಿಗೂ ಕೂಡ ಕೊಡ್ತಾಯಿದ್ದೆ. ಇನ್ನು ಕನುಷಿ ಮಮ್ಮಿ ಮಮ್ಮಿ ನಾನು ಲಿಕ್ ಮಾಡಿಸ್ಕೊತೀನಿ ಕಣ್ ಮಮ್ಮಿ ಅಂತ ಹೇಳ್ಬಿಟ್ಟು ಕೇಳ್ತಾಯಿದ್ಲು. ಅದಕ್ಕೋಸ್ಕರ ಸರಿ ಆಯಿತು ಇಟ್ಕೊ ಅಂತ ಹೇಳ್ಬಿಟ್ಟು ಕೊಡ್ತಾಯಿದ್ದೆ. ಕನುಷಿ ನಿಜಕ್ಕೂ ಯಾವುದಾದ್ರೂ ಡಾಗು ಕ್ಯಾಟ್ಗಳು ಸಿಕ್ಬಿಟ್ರೆ ಇನ್ನೇನು ಬೇಡ ಅವಳಿಗೆ, ದಿನ ಪೂರ್ತಿ ಅದರಲ್ಲೇ ಇರ್ತಾಳೆ. ನಮಗೆ ಬಸ್ ಬರೋದಕ್ಕೂ ಮುಂಚೆ ವೆಯ್ಟ್ ಮಾಡಬೇಕಾದ್ರೆ ಹೆಂಗೆ ಅನಿಸ್ತಿತ್ತು ಅಂದರೆ, ಅಯ್ಯೋ ಇನ್ನೂ ಬಸ್ ಬರಲಿಲ್ಲ ಇನ್ನೂ ಬಸ್ ಬರಲಿಲ್ಲ ಅನ್ನೋ ಥರ ಫೀಲ್ ಆಗ್ತಿತ್ತು. ಬಟ್ ಆದರೆ ಆ ಡಾಗ್ ಸಿಕ್ಕಿದ್ಮೇಲೆ ಬಸ್ ಬರದೇ ಇದ್ರೂ ಪರವಾಗಿಲ್ಲ, ಹೀಗೆ ಇಲ್ಲೇ ಇದ್ಬಿಡೋಣ ಅನ್ನೋ ಥರ ಫೀಲ್ ಅನಿಸ್ತಾಯಿತ್ತು. ಇನ್ನು ಬೇಗನೆ ಬಸ್ ಬಂದುಬಿಡ್ತು. ಅದಾದಮೇಲೆ ಹತ್ತು ಹೊರಟು ಬಂದ್ವಿ ನಾವು. ಇನ್ನು ಕನುಷಿ ಬಸ್ಸಲ್ಲಿ ಬರ್ತಾ ಹೇಳ್ತಾ ಇದ್ಲು, ಮಮ್ಮಿ ಮಮ್ಮಿ ಆ ಪಪ್ಪಿಯವ್ರದ್ದು ನಂಬರ್ ಇಸ್ಕೊಳ್ಬೇಕಾಗಿತ್ತು ಮಮ್ಮಿ ಅಂತ ಹೇಳ್ತಾಯಿದ್ಲು. ನಾನು ಮಧು ಸಿಕ್ಕಾಪಟ್ಟೆ ನಗ್ತಿದ್ದೀವಿ. ಅವರು ಪಪ್ಪಿ ಇದೆ ಅಂತ ಹೇಳ್ಬಿಟ್ಟು ನಾವು ನಿಮ್ಮ ನಂಬರ್ ಕೊಡಿ ಅಂತ ಹೇಗೆ ಕೇಳೋದು ಕನುಷಿ ಅಂತ ಹೇಳಿ ಹೇಳ್ಕೊಂಡು ನಕ್ಕಿದ್ದೆ, ಚೆನ್ನಾಗಿ ನಕ್ಕಿದ್ವಿ. ಇನ್ನು ಬಸ್ ಇಳಿದು ಮಧು ಮತ್ತು ಕನುಷಿ ಇಬ್ಬರು ಜೋಡಿಯಾಗಿ ಹೋಗ್ತಾಯಿದ್ರು. ಕನುಷಿ ಮಧುನ ಬಿಟ್ಟೇ ಇಲ್ಲ. ಇನ್ನು ನನಗೆ ಯಾರೋ ಅಡ್ರೆಸ್ ಕೇಳಿದ್ರು, ಅದಕ್ಕೋಸ್ಕರ ಸ್ಲೋ ಆಯಿತು. ಅವಳು ಮಧು ಜೊತೆ ಹೋಗ್ತಿದ್ಲು. ಅದಾದಮೇಲೆ ನಾವು ಬರೋದು ನೋಡಿ ಜೊತೆಗೆ ಬಂದ್ವಿ ಎಲ್ಲರೂ.
ಹೆಂಗೈತೆ ಮಧು ಟೇಸ್ಟು?
ಸೂಪರ್ ಆಗೈತೆ ಫ್ರೆಂಡ್ಸ್. ಇವಾಗ ತಾನೇ ಬಂದ್ವಿ. ಬಿಸಿಬೇಳೆ ಭಾತ್ ಸೂಪರ್ ಐತೆ. ರೆಸಿಪಿ ಶೇರ್ ಮಾಡ್ಕೊಂಡಿದ್ದೀರಾ?
ರೆಸಿಪಿ ಮುಂಚೆ ಎಲ್ಲ ಹಾಕಿದ್ದೀನಿ, ಅದಕ್ಕೆ ಇವಾಗ ಹಾಕಿಲ್ಲ.
ಚೆನ್ನಾಗೈತೆ. ಇದೇ ಫಸ್ಟ್ ಟೈಮ್ ಇಷ್ಟು ಟೇಸ್ಟ್ ಆಗಿ ತಿಂತಿರೋದು. ವಿಡಿಯೋ ಹೇಳ್ತಾ ಇಲ್ಲ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಚೆನ್ನಾಗೈತೆ.
ಎಲ್ರಿಗೂ ಸೆಕೆ ಕತ್ಕೊಂಡು ಫ್ಯಾನ್ ಆನ್ ಮಾಡಿಕೊಂಡು ಹಾಕೊಂಡು ಕೂತಿದ್ದೀವಿ. ಇನ್ನು ಇವರಿಬ್ರಿಗೂ ಊಟ ಬೇಡವಂತೆ, ಇಲ್ಲಿ ಇಲ್ಲಿ ಕೂತಿದ್ದಾರೆ. ಇಬ್ರು ಮಾತ್ರ ತಿನ್ನೋಣ ಅನಿಸ್ತೈತೆ, ತಿಂತಾ ಇದೀವಿ. ಅವರಿಬ್ರಿಗೂ ಹೊಟ್ಟೆ ಹಶ್ವಾಗ್ತಾ ಇಲ್ಲ. ಕನುಷಿ ಏನೋ ತರಿಸ್ಕೊಂಡಿದ್ಲ ಅಲ್ಲೇನೆ, ಏನದು ಅದು ಯಾವ ಪಪ್ಸು, ಪನ್ನೀರು ಮತ್ತು ಈ ಗೋಬಿ ಪಪ್ಸಾ, ಹ್ಞೂ ಅದನ್ನು ತಗ್ಸ್ಕೊಂಡಿದ್ಲು, ಅದು ತಿಂದ್ಲು. ಅದಕ್ಕೆ ಬೇಡವಂತೆ ಅವಳಿಗೆ. ನಾವು ಬಿಸಿಬೇಳೆ ಭಾತನೇ ತಿಂತೀವಿ. ಇನ್ನೂ ಒಂದು ರೌಂಡ್ ದೇವಸ್ಥಾನ ಇವತ್ತೆಲ್ಲ ಏನೋ ಟೆಂಪಲ್ ರನ್ ಮಾಡ್ತಾ ಇದೀವಿ ಅಲ್ವಾ.
ಮಧು ದೇವಸ್ಥಾನ ನೋಡೋಣ ಅಂತ ಬಂದ್ವಿ. ಅಂದರೆ ಸಂಜೆ ಟೈಮ್ ಆಲ್ರೆಡಿ ನಾಲ್ಕೂವರೆ ನಾಲ್ಕು ಮುಕ್ಕಾಲಾಗಿದೆ ಇವಾಗ ಟೈಮು.
ನೋಡಿ ನೋಡಿ ತೋರ್ಸುತ್ತೆ.
ಮತ್ತು ಬೇರೆ ದೇವಸ್ಥಾನಗಳು ಓಪನ್ ಆಗೋ ಟೈಮಿಂಗ್ಸ್ ಇದು, ಅದಕ್ಕೋಸ್ಕರ ಇವಾಗ ಇಲ್ಲೇನೆ ನಮ್ಮ ಏರಿಯಾದಲ್ಲೇ ಆರ್ ಆರ್ ನಗರದಲ್ಲಿರೋ ಅಂಥ ಟೆಂಪಲ್ಗೆ ಬಂದಿದ್ದೀವಿ. ಅಂದರೆ ಕಾಣಿಸ್ಬೋದು, ಹಾಂ ಹಾಂ ನೀಟಾಗಿ ಕಾಣಿಸ್ತಾ ಇಲ್ಲ.
ಒಬ್ಬೊಬ್ರು ಟೆಂಪಲ್ ರನ್ ಆಡ್ಬೇಕು.
Omkareshwara ಟೆಂಪಲ್ ಯಾರ್ಯಾರಿಗೆಲ್ಲ ಗೊತ್ತಿರುತ್ತೆ, ತುಂಬ ಜನಕ್ಕೆ ಗೊತ್ತಿರುತ್ತೆ ಆಲ್ಮೋಸ್ಟು. ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಟಾಪ್ ಟೆನ್ನು ಬ್ಯಾಂಗ್ಳೂರಲ್ಲಿರೋಂಥ ಟೆಂಪಲ್ಗಳು ಅಂದರೆ ಇದು ಒಂದು ಬರುತ್ತೆ. ಹಾಗಾಗಿ ಇಲ್ಲಿಗೆ ಬಂದಿದ್ದೀವಿ. ಟೈಮ್ ಮತ್ತೆ ಮತ್ತೆ ಸಿಗಲ್ಲ ಅಲ್ವಾ, ಸಿಗ್ತಾ ಯೂಸ್ ಮಾಡ್ಕೊಬಿಡೋಣ ಅಂದ್ಬಿಟ್ಟು.
ಅದು ನನ್ನಿಂದ ಇಷ್ಟೆಲ್ಲ ಓಡಾಟ ಅನ್ಕೊಂತೀನಿ.
ಓ ಮಧುಯಿಂದಾಗಿ ನಾನು ಸಂತೂನು ನಾನು ಇದುವರೆಗೂ ಕೇಳಿಲ್ಲ. ಸಂತು ಶಿವರಾತ್ರಿ ಟೈಮಲ್ಲಿ ಬಂದು ಹೋಗಿದ್ದಾರೆ, ಬಟ್ ನಾನು ಸಂತುವೂ ಕೇಳಿಲ್ಲ. ನಾವು ನಾವೇ ಇವತ್ತು ಗಂಡಸರು ಬೇಡ ಅಂತ ಹೇಳ್ಬಿಟ್ಟು ಸ್ವತಃ ನಾವೇ ಓಡಾಡ್ತಾ ಇದ್ವಿ. ನೀನು ಈ ಟೆಂಪಲ್ನು ಕೂಡ ಇವಾಗ ನೋಡ್ಕೊಂಡು ಮತ್ತೆ ಇನ್ನೊಂದೆರಡು ಟೆಂಪಲ್ ನೋಡೋಣ ಅನ್ನೋ ಪ್ಲ್ಯಾನ್ ಐತೆ, ನೋಡೋಣ ಅದು ಮುಂದೆ ಹೇಗಾಗುತ್ತೆ ಅನ್ನೋದು ಗೊತ್ತಿಲ್ಲ. ಇವಾಗ ಫಸ್ಟು ಇದನ್ನ ಮುಗಿಸ್ಕೊಂಡು ಹೋಗ್ತೀವಿ. ಅಂದರೆ ಒಳಗಡೆ ಎಲ್ಲ ವೀಡಿಯೋ ಮಾಡೋಂಗೆ ಇರಲ್ಲ, ಬಟ್ ಹೊರಗಡೆ ಅಲ್ಲಿ ಏನಿದೆ ಅಟ್ಮಾಸ್ಫಿಯರು ಅದನ್ನು ವೀಡಿಯೋ ಮಾಡ್ತೀನಿ.
ಏನ್ ಮಾಡ್ಬೇಕು ಗೊತ್ತಾ, ನಾವೆಲ್ಲ ಇಷ್ಟು ದೂರ ಇರಲ್ಲ.
ಹ್ಞೂ ಹ್ಞೂ ಓಹೋ, ಇಡೀ ಆರ್ ಆರ್ ನಗರನೇ ನಮ್ಮ ತನುಶ್ರೀ ಭಂಡಾರದಲ್ಲಿ ಇದೆಯಲ್ಲೋ.
ಓ ಯಾರು ಝೂಮ್ ಔಟ್ ಮಾಡ್.
ಏನೇ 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 ಅದು ಈ ರೇಂಜ್ಗೆ, ಮುಸ್ತಫಾ ರೇಂಜ್
ನೋಡಿ ಎಲ್ಲಾನು.
ಓ ಮೈ ಗಾಡ್, ಇಲ್ಲಿ ಇಲ್ಲಿ ತನಕ ಲೈನ್ ತಗೊಳವ, ಇಲ್ಲಿ ತನಕ. ಅವತ್ತು ಶಿವರಾತ್ರಿ ದಿನ ಅಲ್ಲಿಂದ ಹೋಗಿ ಹಂಗೆ ಹೋಗಿ ಹಂಗೆ ಹೋಗಿ ಹಂಗೆ ಹೋಗಿ ಫುಲ್ಲು ಎಷ್ಟು ರಶ್ ಇತ್ತು ಗೊತ್ತಾ? ಇವಾಗ ಪ್ಲೇಸ್ ಐಡೆಂಟಿಫೈನೇ ಮಾಡೋಕ್ಕಾಯ್ತಿಲ್ಲ.
ಬಿಟ್ಟೈತೆ ಇವಾಗ್ಲೇನೆ ಹತ್ತದ ಹೆಂಗೆ ಅನ್ಸ್ಬಿಟ್ಟೈತೆ.
ಆಯ್ತಾ ಗೋಡೆ?
ಇಲ್ಲೆಲ್ಲ ಹಸು ಸಾಕಿದ್ದಾರೆ ಅನ್ಸುತ್ತೆ. I think ಬೆಳಗ್ಗೆ ಬಿಟ್ಟು ಮತ್ತೆ ಸಂಜೆ ತಂದು ಕಟ್ಬೋದು. ಅಲ್ಲಿ ಸಗಣಿ ಎಲ್ಲ ಐತೆ, ಹಸು ಕಟ್ತಾರೆ ಅನ್ಸುತ್ತೆ ಇಲ್ಲೆಲ್ಲ.
ಹ್ಮ್ ಹ್ಮ್
ಇನ್ನು ಅಲ್ಲಿ ತುರಳ್ಳಿ ಫಾರೆಸ್ಟ್ ಅನ್ಕೊಂತೀನಿ, ಅದೇನೇ ಪಕ್ಕ ಆ ಸೈಡಲ್ಲಿ ಬರೋದು. ಏನೋ ಇಲ್ಲಿ ಹೆಂಗೆ ಕಾಣಿಸ್ತಾ ಇದೆ.
ಬೆಕ್ಕು ಎಬ್ಬಿಸ್ಬಿಟ್ಟೆ
ಅಲ್ಲಿ ಗ್ರೌಂಡಲ್ಲಿ ಮ್ಯಾಚ್ ಆಡ್ತಿದ್ದಾರೆ, ಇರುವೆಗಳ ಥರ ಕಾಣಿಸ್ತವ್ರಲ್ಲಿ. ಇದಂದರೆ ದೇವಸ್ಥಾನದ ಬ್ಯಾಕ್ ಸೈಡಿಂದ ನೋಡಿದ್ರೆ ಹೀಗೆ ಕಾಣಿಸುತ್ತೆ ಇದು. ಇಲ್ಲಿ ಟೆಂಪಲು, ಅದು ಎಂಟ್ರೆನ್ಸು ಈ ಸೈಡಲ್ಲಿ ಎಂಟ್ರೆನ್ಸ್ ಬರುತ್ತೆ, ಇದು ಸೈಡು ಬ್ಯಾಕ್ ಸೈಡ್ ಅಲ್ಲ.
ಕುಡಿಲಿ. ಅದು ನಮ್ಮ next destination, next destination
ಹಾಂ ಹಾಂ ನೆಕ್ಸ್ಟ್ ಹೋಗ್ಬೇಕು ಅನ್ಕೊಂಡಿರೋದು ಅಲ್ಲಿ. ನೆಕ್ಸ್ಟು ಇದು ಇಲ್ಲಾಂದ್ರೆ ಬೇರೆ ಇನ್ನೊಂದು, ಇದು ಮುಗಿಸ್ಕೊಂಡಾದ್ರೂ ಅಲ್ಲಿ ಹೋಗ್ಬೇಕು.
ಎಲ್ಲಿ
ಅಲ್ಲಿ ಕಾಣಿಸ್ತೈತೆ ನೋಡಿ ಅಲ್ಲಿ.
ಕಾಣಿಸ್ತಿದ್ಯಾ?
ಅಷ್ಟು ದೂರ?
ಅಂದ್ರೆ ಈ ಕಡೆಯಿಂದ ಹೋಗಿ ಹಂಗೆ ಹೋಗೋಣ.
ಹ್ಮ್ ಅದ್ಯಾವ ದೇವ್ರು?
ಫಸ್ಟ್ ಇದರಿಂದ ನಾವು ಅಲ್ಲೇ
ಹ್ಮ್
ಸುಬ್ರಹ್ಮಣ್ಯ ಸ್ವಾಮಿ ಷಣ್ಮುಗ.
ನಿಂದಲ್ಲಿ ವಿಡಿಯೋ ಮಾಡ್ಕೊಡ್ತೀನಿ. ಇದು ಹತ್ತದೆಲ್ಲ ಕೊಡಿ.
ಫೋಟೋ ತೆಕ್ಕೊಳಂಗಿಲ್ಲ ಅಂತಾನೆ ಐತೆ ಇಲ್ಲೂ, ಬಟ್ ಇಲ್ಲಿ ಚೆನ್ನಾಗೈತೆ ಜಾಗ.
ಆ ಟೆಂಪಲ್ ಗಂಟೆ ವಿಡಿಯೋ ಮಾಡ್ಕೊಡ್ತೀನಿ. ಲಾಕೇನು ಲಾಕ್ ಆ ಟೆಂಪ್
ಆ ಕಡೆ ನಿಂತ್ಕೊಂಡು ಫೋಟೋ ತೆಗಿದ್ರೆ ಚೆನ್ನಾಗಿರುತ್ತೆ ನೋಡಿ.
ಯಾವ ದೇವಸ್ಥಾನದಲ್ಲೂ ಕೂಡ ಫೋಟೋಸು ವೀಡಿಯೋಸು ಪರ್ಮಿಷನ್ ಇಲ್ಲದೆ ಇರೋ ಕಾರಣ ಯಾವುದನ್ನು ಕೂಡ ತೆಕ್ಕೊಳ್ಳೋದಕ್ಕಾಗಲಿಲ್ಲ. ಅದು ಸ್ವಲ್ಪ ಬೇಜಾರು ಅನಿಸ್ತು. ಅದಾದಮೇಲೆ ರಾಜರಾಜೇಶ್ವರಿ ಟೆಂಪಲ್ನು ಕೂಡ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಅಲ್ಲೂ ಕೂಡ ಅಲಂಕಾರ ನೋಡಿ ನಿಜಕ್ಕೂ ಮೈಯೇ ಮರ್ತ್ಬಿಟ್ವಿ ಅಂತ ಅನಿಸ್ತಿತ್ತು ನಮಗಲ್ಲಿ. ಅಷ್ಟು ಚೆನ್ನಾಗಿ ದೇವಿ ಅಲಂಕಾರ ಮಾಡಿದರು. ನಿಜಕ್ಕೂ ಇವತ್ತು ಏನು ಸ್ಪೆಷಲ್ ಡೇ ಅನ್ನೋದು ನಮಗೆ ನಿಜಕ್ಕೂ ಅರ್ಥ ಆಗಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಇನ್ನು ದೇವಸ್ಥಾನ ಎಲ್ಲ ಸುತ್ತು ಸುಸ್ತಾಗಿತ್ತು, ಅದಕ್ಕೋಸ್ಕರ ಜ್ಯೂಸ್ ಕುಡಿಯೋಣ ಅಂತ ಎಲ್ಲರೂ ಕೂಡ ಇಲ್ಲಿ ಬಂದ್ವಿ.
ಬೇಡ, ಹೆವಿ ರಶ್ ಐತಿ.
ಏನ್ ಜ್ಯೂಸ್ ಇದು? ಅರೇಬಿಯನ್ ಪಲ್ಪು ಜ್ಯೂಸು, ದ್ರಾಕ್ಷಿ.
ದ್ರಾಕ್ಷಿ
ಅಂದ್ರೆ ಇದು ಮಾಡ್ಕೊಡಲ್ಲ, ರೆಡಿ ಇರೋದು.
ಕೊಡಲ್ಲ ಯಾಕೆ ಅಷ್ಟೊಂದು ಇದೆಲ್ಲ ಇರುತ್ತಾ? ಅದ್ರಲ್ಲಿ ಇರೋದೇ ಇಲ್ಲ ಆ್ಯಕ್ಚುಲಿ, ಅದು ಅವೆಲ್ಲ ಇರಂಗಿಲ್ಲ.
ಅದನ್ನು ರುಬ್ಬಿಡ್ತಾರೆ. ಹೆಂಗೈತೆ ಟೇಸ್ಟು? ಹೆಂಗೈತೆ ಮಧು?
ನಾವು ಬಂದೆ I'll give this for Kajal.
ಪಾದಿರೋದು ಇನ್ನ ನೋಡು ಕಲ್ಲುಗಳು ಅಂತ ಹಂಗೆ ಆಗಿಲ್ಲ, ಇನ್ನ ಇನ್ನ ಹತ್ತು ಗಂಟೆ ಆಗ್ಬೇಕು ಅನ್ಸುತ್ತೆ. ಮಳೆ ಮೋಡ ಏನ್ ಆಗಿಲ್ಲ.
ಇನ್ನು ಅಲ್ಲಿ ಜ್ಯೂಸ್ ಕುಡಿದು ಸ್ವಲ್ಪ ದಣ್ವಾಡ್ಸ್ಕೊಂಡು ನಾವು ಕೂಡ ಇಲ್ಲಿ ಇನ್ನೂ ಒಂದು ದೇವಸ್ಥಾನಕ್ಕೆ ಬಂದ್ವಿ. ಇವತ್ತು ಪೂರ್ತಿಯಾಗಿ ದೇವಸ್ಥಾನಗಳು ಸುತ್ತಿದ್ದೆ. ಆ ದೇವ್ರ ಕರುಣೆ ಎಷ್ಟು ನಮ್ಮ ಮೇಲಿರುತ್ತೋ ಅಂತ ಗೊತ್ತಿಲ್ಲ. ನಿಜಕ್ಕೂ ದೇವರ ಅಲಂಕಾರಗಳು ಕೂಡ ತುಂಬ ಚೆನ್ನಾಗಿತ್ತು. ಹಾಗೆ ಇಲ್ಲಿ ಫೋಟೋ ವೀಡಿಯೋಸ್ಗೆ ಯಾವುದೇ ಕೂಡ ಅಪೋಸಿಷನ್ ಇರಲಿಲ್ಲ, ಅದಕ್ಕೋಸ್ಕರ ವೀಡಿಯೋಸ್ ಮಾಡ್ಕೊಂಡ್ವಿ. ಇನ್ನು ಇಲ್ಲಿ ಪಂಚಮುಖಿ ಗಣೇಶ ಇದೆ. ತುಂಬ ದೇವಸ್ಥಾನಗಳಲ್ಲಿ ನೋಡಿರ್ಬೋದು. ಫಸ್ಟಿಗೆ ವಿಘ್ನ ವಿನಾಶಕನ ಇಟ್ಟಿರ್ತಾರೆ. ಅಂದರೆ ವಿಘ್ನ ವಿನಾಶಕ ಅಂದರೆ ಗೊತ್ತಲ್ವಾ, ಯಾವುದೇ ಕೆಟ್ಟದಕ್ಕೂ ಕೂಡ ಅಡ್ಡಿಯಾಗವ ಅಡ್ಡಿಯಾಗಿ ನಿಲ್ಲುವಂಥವನು ಅಂತ ಹೇಳಿ ಫಸ್ಟಿಗೆ ಅಲ್ಲಿ ಪಂಚಮುಖಿ ಗಣೇಶನ ಇಟ್ಟಿದ್ರು. ಇನ್ನು ಅದರಿಂದ ಸ್ವಲ್ಪ ಮೇಲ್ಮೆಟ್ಲು ಹತ್ತಿ ಬಂದಿದ್ದಾದ ನಂತರ ಇಲ್ಲಿ ಸ್ಫಟಿಕ ಲಿಂಗದ್ದು ಲಿಂಗ ಇತ್ತು. ತುಂಬ ಚೆನ್ನಾಗಿದೆ ಇದು. ಇನ್ನು ಶಿವರಾತ್ರಿ ಟೈಮಲ್ಲಿ ಬಂದ್ರಂತೂ ಎರಡು ಕಣ್ಣು ಸಾಲದು ಇದನ್ನು ನೋಡೋದಕ್ಕೆ, ಅಷ್ಟು ಚೆನ್ನಾಗಿರುತ್ತೆ. ಇಲ್ಲಿ ಸುತ್ತಮುತ್ತ ಇರೋರಿಗೆಲ್ರಿಗೂ ಗೊತ್ತಿರುತ್ತೆ ಶಿವರಾತ್ರಿ ಹಬ್ಬದಲ್ಲಿ ಈ ದೇವಸ್ಥಾನಗಳಲ್ಲಿ ಎಷ್ಟು ಚಂದದ ಜಾತ್ರೆ ಮಾಡ್ತಾರೆ. ಓಂಕಾರೇಶ್ವರ ಟೆಂಪಲು ಹಾಗೆ ಷಣ್ಮುಗ ಸ್ವಾಮಿ ಟೆಂಪಲ್ ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಜಾತ್ರೆ ಇದ್ದಾಗಿರುತ್ತೆ. ಇನ್ನು ಪಕ್ಕದಲ್ಲೇ ನೈಸ್ ರೋಡು ಕೂಡ ಕಾಣಿಸುತ್ತೆ.
ಅಲ್ಲಿ ಕಾಣಿಸ್ತಾ ಇರೋದು ಕರಿಮಾರಮ್ಮ ಟೆಂಪಲು. ಇವತ್ತೇನೋ ಪೂಜೆ ನಡೀತಿದೆ ಅನಿಸ್ತಿದೆ ಅಲ್ಲಿ. ಇವಾಗ ಅಲ್ಲಿಗೂ ಕೂಡ ಹೋಗೋಣ, ಬಟ್ ಒಳಗಡೆ ವಿಡಿಯೋ ಮಾಡೋಕ್ಕಂತೂ ಅಲ್ಲಿ ಪರ್ಮಿಷನ್ ಇಲ್ಲವೇ ಇಲ್ಲ, ಬಿಲ್ಕುಲ್ ಇಲ್ಲ ಅಲ್ಲಿ. ಸೊ ಹಾಗಾಗಿ ವಿಡಿಯೋ ಮಾಡಲ್ಲ ಅಲ್ಲೂ. ಅಲ್ಲಿ ಬಿಲ್ಡಿಂಗಲ್ಲಿ ಒಳ್ಳೆ ಲೈಟಿಂಗ್ಸ್ ಹೆಂಗೆ ಕಾಣಿಸ್ತೈತಲ್ವಾ. ಇನ್ನು ಎಲ್ಲ ದೇವಸ್ಥಾನನೂ ಸುತ್ತಾಡ್ಕೊಂಡು ಬಂದಿದ್ದಾಯ್ತು, ಟೆಂಪಲ್ ರನ್ ಮುಗಿಸಿದ್ದಾಯ್ತು. ಇನ್ನು ಇವತ್ತು ಇನ್ನು ಏನೇ ಇದ್ರೂ
ನಾಳೆ ನೋಡೋಣ, ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಇನ್ನು ಇವಾಗ ಊಟಕ್ಕೆ ಅಂತ ಹೇಳಿ ನ್ಯೂಡಲ್ಸ್ ಮಾಡಿದ್ದೀನಿ. ಇಲ್ಲಿ ಕನುಷಿ ಮತ್ತು ಮಧು ಇಬ್ಬರು ತಿಂತಾ ಕೂತಿದ್ದಾರೆ.
ನೂಡಲ್ಸ್ ನನ್ಗೆ ಇಷ್ಟ ಆಗಲ್ಲ ಫ್ರೆಂಡ್ಸ್, ಆದ್ರೆ ಇದು ಜಾಸ್ತಿ ಟೇಸ್ಟ್ ಆಗೈತೆ, ಅದಕ್ಕೆ ಫುಲ್ ಖಾಲಿ ಮಾಡ್ತಾ ಇದ್ದೀನಿ.
ಕನುಷಿಯ ಕನುಷಿ ಟ ನೋಡಿ ನೋಡಿ ತಡ್ಕೊಳಕ್ಕಾಗ್ದೇನೆ ತಿಂತಾವಳು ಮಧು, ಸಿಕ್ಕಾಬಟ್ಟೆ ಕಷ್ಟಪಟ್ಟು ನಕ್ಕೊಂಡು ನಕ್ಕೊಂಡು
ಹೆಂಗ್ ತಿನ್ಬೇಕು ಅಂತ ಪ್ರಾಕ್ಟೀಸ್ ತಗೊಂಡು ತಿಂತಾ ಇದ್ದೀನಿ. ನೆಕ್ಸ್ಟ್ ಟೈಮ್ ಚಾಪ್ ಸ್ಟಿಕ್ try ಮಾಡ್ತೀನಿ.
ಟ್ರೈ ಅದು ಕಲ್ತ್ಕೊ ಬರ್ಬೇಕಂತೆ, ನೆಕ್ಸ್ಟ್ ಟೈಮ್ ಬರ್ಬೇಕಂತೆ ಮಧು, ಅವಾಗ ಕಲ್ತ್ಕೊಂಡು ಬರ್ಬೇಕಂತೆ ಅವಳ ಜೊತೆ ಕಾಂಪಿಟೇಷನ್ಗೆ.
ಇರಿ ಇರಿ, ಬಂದೆ ಒಂದು ತೋರ್ಸು
ತೋರಿಸ್ತಾಳೆ ತೋರಿಸ್ತಾಳೇನೋ. ಇನ್ನು ಇವಾಗೆಲ್ಲ ದೇವಸ್ಥಾನನೂ ಮುಗಿಸಿದ್ದಾಯ್ತು.
ತೋರ್ಸು ತೋರ್ಸು ತೋರ್ಸು.
ಹಾಂ ತೋರ್ಸು, ಅದೇನು ತೋರ್ಸು.
ನೋಡಿ, ಹೋಗಿ ನಿಮ್ಗೇನು ಗೊತ್ತಾಗ್ತಿಲ್ಲ ಅಂದ್ರೆ ಇಲ್ಲಿ ಈ ಥರ ಇಟ್ಕೊಳ್ಳಿ ಬೆಳ್ಳ, ಹಿಂಗ್ ಟ್ರೈ ಮಾಡಕ್ ಹೋಗಿ.
ಹ್ಮ್ ಹ್ಮ್
ಹ್ಞೂ ಹಂಗೆ ಟ್ರೈ ಮಾಡಕ್ಕೆ ಹೋಗಿ ಟ್ರೈ ಮಾಡ್ಬೇಕಂತೆ. ಇನ್ನು ದೇವಸ್ಥಾನಗಳಲ್ಲೆಲ್ಲ
ಏನು ಗೊತ್ತಾಗ್ಲಿಲ್ಲ ಅಂದ್ರೆ ನಮ್ಗೆ ಕಾಲ್ ಮಾಡಿ, ಅವಾಗ ನಮ್ಗೆ ತಿಳಿಸ್ಕೊಡ್ತೀವಿ.
ಕಾಲ್ ಮಾಡ್ಬೇಕಂತೆ, ತಿಳಿಸ್ಕೊಡ್ತಾಳಂತೆ. ನಾನಿಲ್ಲಿ ಕುಂಕುಮನ ಒಳ್ಳೆ ಟ್ರೈ ಪಿರಮಿಡ್ ಶೇಪಲ್ಲಿ ಉಲ್ಟಾ ಪಿರಮಿಡ್ ಆಗಿಬಿಟ್ಟೈತೆ.
ಅಮ್ಮ ಸಾಕಾಯ್ತು ಸಾಕಾಯ್ತು,
ಇನ್ನು ದೇವಸ್ಥಾನದಲ್ಲೂ ಕೂಡ ದರ್ಶನನೂ ಕೂಡ ತುಂಬ ಚೆನ್ನಾಗಾಯ್ತು ಎಲ್ಲ ದೇವಸ್ಥಾನದಲ್ಲೂ ಕೂಡ. ಇವತ್ತು ಏನು ಸ್ಪೆಷಲ್ ಡೇ ಅಂತ ಗೊತ್ತಿಲ್ಲ, ನಮಗೋಸ್ಕರ ಸ್ಪೆಷಲ್ ಆಗಿತ್ತಾ ಏನ ಅಂತ. ಸಿಕ್ಕಾಪಟ್ಟೆ ಚೆನ್ನಾಗಿ ಅಲಂಕಾರಗಳನ್ನು ಮಾಡಿದ್ರು ದೇವಸ್ಥಾನಗಳಲ್ಲಿ.
ಮಜಾ ಮಾಡು.
ಹಾಗೆಯೇ ತುಂಬ ಚೆನ್ನಾಗೂ ಇತ್ತು ದರ್ಶನ ಮಾಡಿದ್ದು. ಕಷ್ಟ ಐದು ದೇವಸ್ಥಾನ ಅದೂ ನಡಿಯಕ್ಕೆ ಆಯ್ತಾ ಇಲ್ಲ ಅಂತ ಹತ್ತುತ್ತೀವಿ, ಮುಗಿಸ್ಕೊಂಡು ಬರೋದ್ರೊಳಗೆ ಆಲೇ ಮತ್ತೆ ಅವು ಇನ್ನೊಂದು ದೇವಸ್ಥಾನಕ್ಕೆ ಹೋಗೋಣ ಫುಲ್ ಸ್ಟಡಿಯಾಗಿ ಹೊರಗಡೆ ಬರ್ತಿದ್ವಿ.
ಒಂದೇ ದಿನದಲ್ಲಿ ಐದು ದೇವಸ್ಥಾನ.
ಇನ್ನು ಹಂಗೇನೆ ಇವತ್ತು ಪೂರ್ತಿ ದೇವಸ್ಥಾನ ಎಲ್ಲದನ್ನು ಸುತ್ತಾಡಿ ಮುಗಿಸಿದ್ದಾಯಿತು.
ಅಯ್ಯವ್ವ.
ಇನ್ನು ನ್ಯೂಡಲ್ಸ್ ಮಾಡಿ ಇವಾಗ ಊಟನೂ ಕೂಡ ಮುಗಿಸಿದ್ದಾಯಿತು. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ
ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ಕಾಗಿ thank you so much.
ಸಾಕು, ಆಯಿತು. Thank you so much. Madhu ಕಡೆಯಿಂದ ಬಾಯ್.
Bye friends.
ಹಾಂ, ಬಾಯ್.